ವರಮಹಾಲಕ್ಷ್ಮಿ ಇದ್ದರು ಸುಭಾಷಿಗಳು ಹಾಗೂ ಎರಡು ಬಂದಿದ್ದೀರಾ ತುಂಬ ಥ್ಯಾಂಕ್ಸ್ ನಾನು ಪಿಕ್ಚರ್ಗೆ ಪ್ಲಸ್ ಮಾಡೋಕ್ಕೆ ಬಂದಿರಂತ ತುಂಬ ಥ್ಯಾಂಕ್ಸ್ ಆ್ಯಂಡ್ ಸುಧೀರ್ ಎಸ್ ಎನ್ ರೆಡ್ಡಿ ಅವರು ಸುಧೀರ್ ಅಂತೂ ಹೇಳಿದ್ರೆ ಇಲ್ಲಿ ಕಿಲಿಂಗ್ ವಿರಪ್ಪನಿಂದ ತುಂಬ ಗೊತ್ತು ಸ್ವಲ್ಪ ಕಷ್ಟ ಆತ ನೋಡೋಕೆ ಹಿಂಗೆ ನೋಡಬೇಕು ಅವ್ರ ಹೈಟು ಆಮೇಲೆ ಗೀತ್ ಜೊತೆ ಗೀತಿನ ಜೊತೆ ಬರಬೇಕಲ್ಲ ಗೀತ ಹೋಗಿ ಹಿಂಗೆ ಹಿಡ್ಕತಾರೆ ಕೈನ ಅವಳು ಮಗು ಥರ ಕಾಣಿಸ್ತಾರೆ ಅದು ತುಂಬ ಚೆನ್ನಾಗಿದೆ ಒಂದು ವಿ ಫೀಲ್ ದಟ್ ಈಸ್ ಜಸ್ಟ್ ಲೈಕ್ ಎ ಫ್ಯಾಮಿಲಿ ಫಾರ್ ಎಸ್ ಆ್ಯಂಡ್ ವೆರಿ ವೆರಿ ಹ್ಯಾಪಿ ಟು ವರ್ಕ್ ವಿತ್ ಎಮ್ ಆ್ಯಂಡ್ ತುಂಬ ಸಂತೋಷವಾಗಿರ್ತಾರೆ ನಗ್ನಾಗ್ತಾ ಇರ್ತಾರೆ ಅವಳು ಟೆನ್ಷನ್ ಇರೋಲ್ಲ ಟೂ ಇಯರ್ಸ್ ಮುಂಚೆ ಕತೆ ಹೇಳಿದ್ದು ಬಟ್ ಇವಾಗ ಸ್ಟಾರ್ಟ್ ಮಾಡ್ತಾರೆ ಯಾತಿಗೆ ಇಷ್ಟು ಡೇಟ್ ಅಂತ ಒಂದು ಒಂದ್ಸತಿ ಸ್ಕ್ರಿಪ್ಟ್ಲಿ ಏಕೆ ಈಸ್ ಈ ಸ್ಕ್ರಿಪ್ಟ್ ನಾ ಫಸ್ಟ್ ಟೈಮಿಂದ ಕೇಳಿದಾಗ ತುಂಬ ಚೆನ್ನಾಗಿತ್ತು ಬಟ್ ಅಲ್ಲಿ ಏನೋ ಬೇಕಾಗಿತ್ತು ಏನೋ ಬೇಕಾಗಿತ್ತು ಅಂತ ನಾನು ಅವಾಗವಾಗ ಹೇಳ್ತಾ ಇದ್ದೆ ಕಾರ್ತಿಕ್ ಅಂತ ಏನೋ ಇದೆ ಕಾರ್ತಿಕ್ ಸಮಥಿಂಗ್ ಇಸ್ ಮಿಸ್ಸಿಂಗ್ ಸಮಥಿಂಗ್ ಬಟ್ ಇಟ್ ವಾಸ್ ಅ ಇಂಟ್ರೆಸ್ಟಿಂಗ್ ಸ್ಕ್ರಿಪ್ಟ್ ಅದಕ್ಕೆ ಕೇಳ್ತಾ ಕೇಳ್ತಾ ಮೈಂಡ್ಗೆ ಕೂತ್ಬಿಡ್ತದೆ ಏನು ಮಾಡಬೇಕು ಯಾಕಂದರೆ ಈ ಸಿನಿಮಾ ಅವ್ರು ಮಾಡಿರೋ ಸ್ಕ್ರಿಪ್ಟ್ಲಿ ಒಂದು ವಿಶೇಷತೆ ಅಂದರೆ ಎಲ್ರಿಗೂ ಎಲ್ರಿಗೂ ಕೆಲಸ ಇದೆ ಡೈಲಾಗ್ ರೈಟರ್ ರೈಟರ್ ಕೆಲಸ ಇದೆ ಕ್ಯಾಮ್ರಾಮನ್ಗೆ ತುಂಬ ಕೆಲಸ ಇದೆ ಮ್ಯೂಸಿಕ್ ಡೈರೆಕ್ಟ್ರಿಗೆ ತುಂಬ ತುಂಬ ಕೆಲಸ ಇದೆ ಆ್ಯಂಡ್ ಆರ್ಟಿಸ್ಟ್ಗಳಿಗಂತೂ ಎಲ್ಲ ಆರ್ಟಿಸ್ಟ್ಗಳಿಗೂ ಕೆಲಸ ಇದೆ ಅಂದರೆ ಇದನ್ನು ಈಕ್ವಲಿ ಡಿಸ್ಟ್ರಿಬ್ಯೂಟೆಡ್ ಒಂದು ಫಿಲಿಮ್ ಅಂದರೆ ಇದು ಟೆಕ್ನಿಕಲ್ ಫಿಲಿಮ್ ಅಂತ ಇಲ್ಲ ಆಕ್ಟರ್ಸ್ ಫಿಮ್ ಅಂದರೆ ದಿಸ್ ಇಸ್ ಅ ಫಿಲಿಮ್ ಆಫ್ ಆಲ್ ಈ ಫಿಲಮ್ ಎಲ್ಲರ ಫಿಲಮು ಆಗುತ್ತೆ ಒಬ್ಬ ಆ್ಯಕ್ಟ್ರಿಗೂ ಸರಿ ಒಬ್ಬ ಟೆಕ್ನಿಷಿಯನ್ಗೂ ಸರಿ ಪ್ರತಿ ಒಬ್ಬನು ಈ ಸಿನಿಮಾದಲ್ಲಿ ಕಷ್ಟಪಟ್ಟರೆ ಆ ಆ ಒಂದು ಕಷ್ಟನ ಅದು ಈಸಿಯಾಗಿ ಕಾಣುತ್ತೆ ಅದು ಸಿನ್ಮಾದಲ್ಲಿ ಅಷ್ಟು ಇಂಟ್ರೆಸ್ಟಿಂಗ್ ಅದು ಸ್ಕ್ರಿಪ್ಟ್ ನರೇಷನ್ ಇರ್ಬೋದು ಸ್ಟೈಲ್ ಇರ್ಬೋದು ಏನು ಮಿಸ್ ಮಾಡೋಕ್ಕ ಜನ ಕಾನ್ಸಂಟ್ರೇಟ್ ಮಾಡಿ ನೋಡಬೇಕು ಯಾಕಂದರೆ ಅದು ಬಂದ್ಬಿಟ್ಟು ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಬರಲ್ಲ ಇಲ್ಲ ಇಂಟ್ರೆಸ್ಟ್ ತರ್ತ ತರಿಸ್ತಾರೆ ಅವರು ಸಿನಿಮಾದಲ್ಲಿ ಬಂದು ಪ್ರತಿ ಪ್ರತಿಯೊಂದು ಕ್ಯಾರೆಕ್ಟ್ರೂ ಇಂಪಾರ್ಟೆಂಟ್ ಆಗುತ್ತೆ ತುಂಬ ಅದ್ಭುತವಾಗಿದೆ ನವೀನ್ ಶಂಕರ್ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಮಾಡ್ತಾ ಇದ್ದರೆ ತುಂಬ ಆಗುತ್ತೆ ಒಂದು ಯಂಗ್ಸ್ಟರ್ ಜೊತೆ ಮಾಡೋಕ್ಕೆ ಯಾಕಂದರೆ ಅವ್ರದ್ದು ಒಂದು ಬೇರೆ ಒಂದು ಔಟ್ಪುಟ್ ಇರುತ್ತೆ ಆಮೇಲೆ ಮಧುಗುರು ಸ್ವಾಮಿ ಅವ್ರ ಸಾಕಷ್ಟು ಕಲಾವಿದರಿದೆ ಒಂದು ನಂಬರ್ ಆಫ್ ಕ್ಯಾರೆಕ್ಟರ್ಸ್ ಬರುತ್ತೆ ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ ಅದು ಇನ್ನೂ ಯಾರದ ಡಿಸೈಡ್ ಆಗಿಲ್ಲ ಐ ಥಿಂಕ್ ಅದು ಆದ ತಕ್ಷಣ ನಿಮಗೆ ಒಂದು ಸರ್ಪ್ರೈಸ್ ಎಲಿಮೆಂಟ್ ಆಗುತ್ತೆ ಅದು ಹೊರ್ಗಡೆ ಇದ್ದರೆ ಬರ್ತಾರೆ ಅವರು ಬಟ್ ಐ ಡೋಂಟ್ ನೋ ಹೌ ಫಾರ್ ಇಟ್ಸ್ ಗೋಯಿಂಗ್ ಟು ಆನ್ ಬಟ್ ತುಂಬ ಚೆನ್ನಾಗಿದೆ ಎಂಟರ್ ಸ್ಕ್ರಿಪ್ಟ್ ನನಗೂ ಅಷ್ಟೇ ನನ್ನ ಕ್ಯಾರೆಕ್ಟ್ರೂ ಅಷ್ಟೇ ವೆರಿ ಒಂದು ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟ್ರು ಏನು ಅಂತ ನೀವು ಅರ್ಥ ಮಾಡ್ಕೊಳೋಕೆ ಆಗೋಲ್ಲ ಭಾಳ ಕಷ್ಟ ಇದೆ ಏನು ಸಿಂಪಲಾಗಿ ಹೇಳ್ಬೇಕಂದ್ರೆ ಗಾಡ್ ಪ್ರತಿಯೊಂದು ಕೆಲಸದಲ್ಲಿ ಏನಂತೀವಿ ದೇವ್ರ ನಂಬ್ತೀವಿ ಆದರೆ ಕೆಲವರು ಮನುಷ್ಯನೇ ದೇವರಾಗಿ ನಂಬ್ತಾರೆ ಸೊ ಆದರೂ ಆ ದೇವ್ರಿಗೂ ದೇವ್ರು ಬೇಕೇ ಬೇಕು ಸೊ ಗಾಡ್ ಇಸ್ ಧೇರ್ ಬಿಹೈಂಡ್ ದಿಸ್ ಗಾಡ್ ಅಂತ ದಿಸ್ ಇಸ್ ದ ಆ್ಯಕ್ಚುಯಲ್ ಒನ್ ಲೈನರ್ ಆಫ್ ದಿಸ ಸಬ್ಜೆಕ್ಟ್ ಅಷ್ಟೇ ಯಾಕಂದ್ರೆ ಅವ್ನು ಮಾಡೋ ಒಂದು ಒಂದು ಕರ್ತವ್ಯ ಇರ್ಬೋದು ಆ ಕರ್ತವ್ಯಕ್ಕೆ ಏನೇ ಇದ್ರೂ ಏನೇ ಅಡೆತಡೆ ಬಂದರೂ ಒಬ್ಬ ಒಂದು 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 ಸೂಪರ್ಫಿಷಿಯಲ್ ಪವರ್ ಬಂದುಬಿಟ್ಟು ಬೇರೆಯಿಂದ ಅವನಿಗೆ ಇದು ಮಾಡ್ತಾ ಇರ್ತಾನೆ ಸೊ ಗಾಡ್ ಇಸ್ ಧೇರ್ ಬಿಹೈಂಡ್ ದಿಸ್ ಗಾಡ್ ಅಷ್ಟೇ ಸೊ ಎಲ್ರಿಗೂ ಥ್ಯಾಂಕ್ಸ್ ಆ್ಯಂಡ್ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು So, yeah, but uh, shooting from tomorrow. Low HMT. ನೀವು ಸ್ಕ್ರಿಪ್ಟನ್ನ ಸೆಲೆಕ್ಟ್ ಮಾಡ್ಕೋಬೇಕಂದ್ರೆ ಹೆಂಗ್ ಡೈರೆಕ್ಟರ್ ತಮಿಳಿಂದ ಬಂದಿರೋದು ಸೊ ಅಷ್ಟು ಎಕ್ಸ್ಪೀರಿಯನ್ಸ್ಡ್ ಅಲ್ಲ ಅನ್ನೋದು ನಂದು ಯಾಕಂದ್ರೆ ನಾನು ಸ್ವಲ್ಪ ಸರ್ಚ್ ಮಾಡ್ಕೊಂಡು ಬಂದಾಗ ಸೊ ಹೆಂಗೆ ಯಾವ ರೀತಿಯಲ್ಲಿ ನೀವು ಅಕ್ಸೆಪ್ಟ್ ಮಾಡ್ಕೊಬೇಕು ಇಲ್ಲ ಎಲ್ಲರೂ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ ಬಿಟ್ಟರೆ ಹೊಸಬ್ರು ಬರೋರ್ಗೆ ಯಾರು ಕೊಡ್ತಾರೆ ಅವಕಾಶ ಹೇಳಿ ಕೊಡಿಬೇಕಲ್ವಾ ದೇಶ ನಾವು ಪ್ರಾ ಯಾವಾಗಲೂ ನಾವೇ ಇರ್ತೀವಿ ದೇಶದಲ್ಲಿ ಅಂತ ಎಷ್ಟು ಗ್ಯಾರಂಟಿ ಹೇಳಿ ಮನುಷ್ಯ ಬರ್ತಾನೆ ಹೋಗ್ತಾನೆ ಇನ್ನೊಬ್ಬ ಬರಬೇಕಲ್ವಾ ರಿಪ್ಲೇಸ್ಮೆಂಟ್ ಬೇಕಲ್ವಾ ಕೊಡಬೇಕು ಅವಕಾಶನ ನಂಬಬೇಕು ಯು ಶುಡ್ ಟ್ರಸ್ಟ್ ಟ್ರಸ್ಟ್ ಇದ್ದರೆ ಹೆಂಗೆ ಹೇಳಿ ಎಲ್ಲ ಬರೀ ವ್ಯವಹಾರ ಇಷ್ಟು ಕರೆಕ್ಟ್ ಆಯ್ತು ಅಂದರೆ ಸಾಕ ಇಲ್ಲ ಒಬ್ಬ ವ್ಯಕ್ತಿ ಮುಟ್ಬೇಕು ಎಲ್ಲಾದರೂ ಮುಟ್ಬೇಕು ಬಟ್ ಆ ಹುಡುಗ ಗ್ಯಾರಂಟಿ ಇದೆ ನಾಳೆ ದಿನ ಹೇಳೋಕ್ಕಲ್ಲ ಕಾರ್ತಿಕ್ ಇಲ್ಲಿ ಬಿಕಮ್ ಲೈಕ್ ಮನಿರತ್ತೆ ನಮಗೆ ಯಾರು ಗೊತ್ತು ಆಗ್ಲಿ ಬಿಡಿ ಅಷ್ಟು ಬಿಲೀಫ್ ಅಷ್ಟೇ ನೀವು ಕೇಳಿದ ಕರೆಕ್ಟ್ ಬಟ್ ಬಿಲೀಫ್ ಅಷ್ಟೇ ನಾನು ನಂಬೋದು ಅದೇ ಅಮ್ಮ ಅವರು ನನ್ನ ಮೇಲೆ ನಂಬಿಕೆ ಇದೆ ನನಗೆ ಅವ್ರ ಮೇಲೆ ನಂಬಿಕೆ ಇದೆ ಶಿಕ್ಷಣ ಇತ್ತೀಚಿನ ದಿನಗಳ ವರ್ಷಗಳಲ್ಲಿ ನಿಮ್ಮದು ಗ್ಯಾಂಗ್ಸ್ಟರ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದೆ ಲೈಕ್ ಏನು ಜೈಲರ್ ಸಿನಿಮಾ ಇಂದ ಕೂಡ ಅದಾದಮೇಲೆ ಗೋಸ್ಟು ಅದಕ್ಕೆ ಮತ್ತೆ ಬೈರ ಕೂಡ ಅದೊಂದು ಬ್ಯಾಕ್ ಬ್ಯಾಕ್ಡ್ರಾಪ್ ಅದೇ ಥರ ಇರುತ್ತೆ ಸೊ ಈಗಾಗಲೇ ನಾವು ನೋಡಿದ ಒಂದು ಕ್ಲಿಪ್ ಮೂಲಕ ಕೂಡ ಎಲ್ಲೋ ಒಂದು ಗ್ಯಾಂಗ್ಸ್ಟರ್ ಸ್ಟೋರಿಯನ್ನು ಹೇಳೋಕ್ಕೆ ಹೊರಟಿರೋ ಥರ ಸೊ ನಿಮ್ಗೆ ಅದು ಅದೇ ಥರ ಸ್ಟೋರಿಗಳು ಬರ್ತಾ ಇರೋದ್ರ ಬಗ್ಗೆ ಏನಾದರೂ ಹೇಳಿ ಎಲ್ಲದರಲ್ಲೂ ಒಂದು ಗ್ಯಾಂಗ್ ಇರಲೇಬೇಕು ಎವ್ರಿಥಿಂಗ್ ಇಲ್ಲ ಇಲ್ಲ ಹಂಗಲ್ಲಮ್ಮ ನಾಟ್ ಮಾತಾಡಕ್ಕ ಜನರಲಿ ಹೇಳೋದು ನಾವು ನಿಮ್ಮ ಕೇಳಿದ್ರೆ ತಪ್ಪೇನಿಲ್ಲಮ್ಮ ಹಂಡ್ರೆಡ್ ಪರ್ಸೆಂಟ್ ಯಾಕಂದರೆ ಏನಿದೆ ಅಂತ ಬಂದು ನೋಡಿದಾಗ ಗೊತ್ತಾಗುತ್ತೆ ಯಾಕಂದರೆ ಗ್ಲಿಮ್ಸ್ ನಾವು ಏನು ತೋರ್ಸೋಕೆ ಹೋಗ್ತೀವೋ ಅದು ಎಷ್ಟು ಮಟ್ಟಿಗೆ ಈ ಪಿಚ್ಚರ್ಲಿ ಅನ್ವಯಿಸುತ್ತೋ ಅದು ಖಂಡಿತ ಅನ್ವಯಿಸುತ್ತೆ ಆಗ ಅವ್ನ ಕ್ಯಾಂಡ್ ಎಲ್ಲರಿಗೂ ಎಲ್ಲರಿಗೂ ಸಸ್ಪೆನ್ಸೇ ಇರುತ್ತೆ ನಾನು ಅದಕ್ಕೆ ಹೇಳಿದೆ ಎಂಡಿಂಗ್ವರೆಗೂ ನಿಮ್ಗೆ ಗೊತ್ತಾಗಲ್ಲ ಏನಕ್ಕೋಸ್ಕರ ಅಂತ ಅದೇ ಹೇಳಿದ್ದು ನಾನು ಒಂದು ವಿಷದಲ್ಲೂ ಒಬ್ಬನ ದೇವ್ರು ಅಂತ ಅಂದ್ಕೊಂಡಿರ್ತೀವಿ ಪೊಲೀಸ್ ಡಿಪಾರ್ಟ್ಮೆಂಟ್ಲಿರ್ಬೋದು ಡಾಕ್ಟರ್ ಇದ್ರಲ್ಲಿ ಲಾಯರ್ ಇದ್ರಲ್ಲಿರ್ಬೋದು ಎಲ್ಲಾದರೂ ಒಬ್ಬ ಬರ್ತಾನೆ ಹೆಂಗೆ ಎಲ್ಲಾದರೂ ಒಬ್ಬ ಡಾನ್ ಥರ ಇರ್ತಾನೆ ಅದರ ದೇವ್ರ ಅನ್ನೋದು ಬರ್ತಾನೆ ಸೊ ಆ ದೇವ್ರಿಗೆ ಇನ್ನೊಬ್ಬ ಇನ್ನೊಂದು ಸಪೋರ್ಟ್ ಬೇಕು ಸಿಸ್ಟಮ್ ಸಪೋರ್ಟ್ ಬೇಕು ಬಟ್ ಸಿಸ್ಟಮ್ ಫೇಲ್ ಆದಾಗ ಯಾವ ರೀತಿ ಸಪೋರ್ಟ್ ಅವ್ನು ತಗತಾನೆ ಅನ್ನೋದೇ ಕತೆ ಸೊ ಅದರಿಂದ ಗ್ಯಾಂಗ್ಸ್ಟರ್ ಬಂದು ನೋಡಿದಾಗ ನಿಮ್ಗೆ ಗೊತ್ತಾಗ್ತದೆ ಏನು ಥರ ಫಿಲಮ್ ಅಂತ ಯಾಕಂದರೆ ನೀವು ಬಾರಿ ನೀವು ಅನ್ಬೋದು ಬಟ್ ನೀವು ಯಾತಿಗೋಸ್ಕರ ಆಗ್ತಾನೆ ಅನ್ನೋದನ್ನ ನೀವು ಅದು ಕತೆ ಹೇಳ್ತಾ ಹೋಗುತ್ತೆ ಸೊ ಸ್ಕ್ರಿಪ್ಟ್ ಇಟ್ ಪ್ಲೇಸಸ್ ಆ್ಯಂಡ್ ಪೀಪಲ್ ಲೈಕ್ ನನಗೆ ನನ್ನ ಆ ರೀತಿ ಇಷ್ಟಪಡ್ತಾರೆ ಜೊತೇಲಿ ಇವಾಗ ಅದ್ರಲ್ಲಿ ಅದು ಮಾತ್ರ ಅದು ಈ ಸಿನಿಮಾ ಜೊತೆ ಇನ್ನೊಂದು ಸಿನಿಮಾ ಮಾಡ್ತೀನಿ ನೆಕ್ಸ್ಟ್ ಇಯರ್ ಬರುತ್ತೆ ಒಂದು ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ ತುಂಬ ವರ್ಷಗಳ ನಂತರ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ ದಟ್ ವಿಡ್ ಬಿ ಎ ರಿಯಲ್ ಕ್ಲಿಯರ್ ಸರ್ಪ್ರೈಸ್ ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕ ಆ ಥರ ಒಂದು ತೆಲುಗು ಡೈರೆಕ್ಟ್ರು ಅವರೂ ಅವರೊಂದು ತಮಿಳ್ ಡೈರೆಕ್ಟ್ರು ತೆಲುಗು ಪ್ರೊಡ್ಯೂಸರು ಐ ಥಿಂಕ್ ಇಟ್ ಬಿ ಎ ಸಸ್ಪೆನ್ಸ್ ಮಾಡ್ತಾ ಇದ್ದೀನಿ ಟ್ರೈ ಮಾಡ್ತಾ ಇದ್ದೀನಿ ಯಾವ ರೀತಿ ಬರಬೇಕು ಅಂತ ನೋಡ್ತಾ ಇದ್ದೀನಿ ನೆಕ್ಸ್ಟ್ ಅದು ಮ್ಯಾಮ್ ಕಾಪ್ ಕ್ಯಾರೆಕ್ಟ್ರ್ ಮಾಡ್ತಾ ಇದ್ದೀನಿ ಆಮೇಲೆ ಇನ್ಯಾವುದು ಭೈರವನ ಕೊನೆ ಪಾಠ ಇದು ಅದೊಂದು ರೆವಲ್ಯೂಷನ್ ಕತೆ ಇದೆ ಅದರಲ್ಲೇ ವಿಭಿನ್ನತೆ ಇದೆಯಮ್ಮ ಒಂದೇ ಥಿಂಗ್ ಇಸ್ ನಾನು ಒಂದೇ ಥರ ಕಾಣಬಾರ್ದು ಅಷ್ಟೇ ನಾನು ಏನು ಅಭಿನಯ ಮಾಡ್ತೀನೋ ಒಂದೇ ಥರ ಮಾಡ್ದೇನೆ ಡೈರೆಕ್ಟರ್ ನನ್ನ ಕರ್ಕೊಂಡು ಹೋಗ್ಬೇಕು ಬಟ್ ನಾವು ಪ್ರಯತ್ನ ಪಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಒಂದೇ ತರ ಇರಲ್ಲ ಶಿವಣ್ಣ ಈಗ ಲಾಂಗ್ ಗೆ ಬ್ರ್ಯಾಂಡ್ ಅಂಬಾಸಿಡರ್ ನೀವು ಅಂತ ಗೊತ್ತಿರಲ್ಲ ಸಾಕಷ್ಟು ಸರಿ ಇದನ್ನ ಕೇಳಿದೀವಿ ಅಲ್ಲಣ್ಣ ಇದನ್ನೆಲ್ಲ ಡೈಲ್ ಆಗಿದೆ ಅಲ್ಲಣ್ಣ ಫಂಕ್ಷನ್ ಇದಲ್ವಾ ಅಣ್ಣ ಫಂಕ್ಷನ್ ಅಲ್ಲ ಡೈಲ್ ಆಗ ಬಗ್ಗೆ ಕೇಳ್ತಾ ಇದ್ರು ಈಗ ಅದೇಣ್ಣ ನಿಮ್ಮನ್ನ ಅನಲೈಸ್ ಮಾಡಿ ಬರೀತಾರೋ ಅಥವಾ ಅರ್ಥ ಮಾಡ್ಕೊಂಡು ಬರೀತಾರೋ ಗೊತ್ತಿಲ್ಲ ಈಗ ಅದು ನಿಮ್ಮ ಅಭಿಮಾನಿಗಳೇ ಸಹಜವಾಗಿ ಸಿದಾ ಮಾಡುತ್ತೆ ಆ ಒಂದು ಲೈನ್ ಯಾವ ರೀತಿ ಸಿನಿಮಾ ಕನೆಕ್ಟ್ ಆಗ್ಬೋದು ಅಂತ ಲಾಂಗಿಗೆ ನೀವು ಕನೆಕ್ಟ್ ಆಗ್ತಾ ಇರುವಂತ ಡೈಲಾಗ್ ಅಂತ ಲಾಂಗ್ ಅನ್ನೋದಕ್ಕಿಂತ ಇಟ್ಸ್ ಅ ಲಾಂಗ್ ಸ್ಟೋರಿ ಅಷ್ಟೇ ಇಟ್ಸ್ ಅ ಲಾಂಗ್ ಸ್ಟೋರಿ ಒಂದು ಅಂದರೆ ಅವರು ಮೇಲೆ ಯಾತಿಗೆ ಅಂದ್ರೆ ನಂಬಿಕೆ ಅಷ್ಟೇ ಅಂದರೆ ಶಿವಣ್ಣ ಯಾವ ರೀತಿ ಸಿನಿಮಾನ ಯಾವ ಒಂದು ದೃಷ್ಟಿಯಿಂದ ಬೇಕಾದ್ರೆ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆಯಲ್ಲ ಆ ನಂಬಿಕೆ ಅವ್ರು ಅವ್ರಿಗಿದೆ ನಾನು ಉಳಿಸ್ಕೊಂಡು ಹೋಗ್ಬೇಕು ಅಷ್ಟನ್ನೇ ತುಂಬ ಈಸಿಯಾಗೆ ಸಾಲ್ವ್ ಮಾಡ್ಬೋದು ಅಯ್ಯೋ ಇದು ಇದೇ ನಾಟಕ ಆಡಿದೆ ಅಂದ್ಬಿಡ್ಬೋದು ಇಲ್ಲ ನಾಟಕ ಅಲ್ಲ ಅದು ಅವನ್ ರಿಯಾಲಿಟಿ ಆಫ್ ಹಿಮ್ ರಿಯಾಲಿಟಿ ಆಫ್ ಇಸ್ ಏಜ್ ರಿಯಾಲಿಟಿ ಆಫ್ ಇಸ್ ಕ್ಯಾರೆಕ್ಟರ್ ವಾಟ್ ಈಸ್ ಶುಡ್ ಅಂಡರ್ ಗೋ ಎಲ್ಲ ಪರ್ಸನ್ಸುವೆ ಬಂದಾಗ ಅದನ್ನ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ ಒಬ್ಬೊಬ್ರು ಹೈಡ್ ಮಾಡ್ತಾರೆ ಅವು ಇಲ್ಲ ಇಲ್ಲ ಇನ್ನೂ ಚೆನ್ನಾಗಿ ಇಲ್ಲ ಬಂದಾಗ ಹೇಳ್ಬಿಡ್ಬೇಕು ಸೊ ಆ ರೀತಿ ಇರೋ ಒಂದು ಪಾತ್ರ ಅದು ಬಂದು ಲಾಂಗ್ ಕನೆಕ್ಷನ್ ಅನ್ನೋದಕ್ಕಿಂತ ಏನು ಗೊತ್ತಮ್ಮ ಫಾರ್ ವಾಟ್ ಇಟ್ ಈಸ್ ಅಂದರೆ ಒಂದು ಡೈಲಾಗ್ ನಮ್ಮ ಬಟ್ ಎರಡು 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 ಏನು ಹೇಳ್ತೀವಿ ಎರಡು ಕೋಣೆ ದೃಷ್ಟಿಯಿಂದ ಹೇಳ್ಬೋದು ಎರಡು ದೃಷ್ಟಿಯಿಂದ ಹೇಳ್ಬೋದು ಆ ದೃಷ್ಟಿ ಲಾಂಗ್ ದೃಷ್ಟಿನೇ ಇರ್ಬೋದು ಇಲ್ಲ ಶಾರ್ಟ್ ದೃಷ್ಟಿನೇ ಇರ್ಬೋದು ಅರ್ಥ ಆಯ್ತಮ್ಮ ಅಣ್ಣ ಇಲ್ಲ ಯಾಕೋ ನೀನು ಸ್ವಲ್ಪ ಬಟ್ ಎಲ್ಲೋ ಕನೆಕ್ಟ್ ಆಗುತ್ತೆ ಅಂತ ಸೊ ಈಗ ಅದಕ್ಕೆ ಪೂರಕವಾಗಿರತಕ್ಕ್ಲಿಂ ನೋಡ್ತಾ ಇದ್ದಣ್ಣ ಸಹಜವಾಗಿ ಅಂದ್ರೆ ಈಗ ಸರ್ ಹೇಳಿದ್ರು ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನುವಂಥದ್ದು ಈ ನಮ್ಮ ಪರಪ್ಪನ ಗ್ರಹಾರದ ಒಂದು ಸ್ಟೋರಿ ಕೂಡ ಒಂದು ಗ್ಲಿಂಪ್ಸ್ ಅನಿಸ್ತು ಸೊ ಮನ್ಸಂದ್ರೆ ಒಂದು ರೌಡಿಸಮ್ ಸಹಜವಾಗಿ ಸಮಾಜದಲ್ಲಿ ಒಂದಿಸ ಒಳ್ಳೆತನಕ್ಕೂ ಬೇಕಾಗುತ್ತೆ ಕೆಟ್ಟತನಕ್ಕೂ ಬೇಕಾಗುತ್ತೆ ಅನ್ನುವಂತಹ ಮೆಸೇಜ್ ಇದೆಯಾ ಅನ್ನೋಂತಹ ಕುತೂಹಲ ಇದೆಯಣ್ಣ ಹಂಡ್ರೆಡ್ ಪರ್ಸೆಂಟ್ ಇದೆ ಯಾತಿಗೋಸ್ಕರ ಮಾಡ್ತಾನೆ ಅನ್ನೋದಿದೆಯಲ್ಲ ಒಂದು ಒಳ್ಳೆ ಒಂದು ಮೆಸೇಜ್ ಇದೆ ಜೊತೇಲಿ ಟೈಮ್ಸ್ ಏನೋ ಮಾಡಬೇಕಾಗುತ್ತೆ ಅದು ಆ ಮುಗಿದ ಕಾರ್ಯ ಬಂದಾಗ ಏನಾಗುತ್ತೆ ಅಂದ್ರೆ ಅವನು ಯಾವ ಇದನ್ನ ಉಪಯೋಗಿಸ್ತಾನೆ ಪ್ರಾಬ್ಲಮ್ ಬಂದಾಗ ನಾವು ಏನೇನೋ ಯೂಸ್ ಮಾಡ್ತೀವಿ ಮೆಡಿಸಿನ್ಸ್ ತೆಗಿತೀವಿ ಬಟ್ ಅವನು ಯಾವ ಮೆಡಿಸಿನ್ ತಗೋತಾನೆ ಯಾವ ರೀತಿ ತಗೋತಾನೆ ಆ कैरेक्टर ಓಕೆ ಐ ಕ್ಯಾನ್ಟ್ ಸೇ ದಿ ಫುಲ್ ಸ್ಟೋರಿ ನೀವು ಎಲ್ಲ ಫುಲ್ ಸ್ಟೋರಿ ಹೇಳಿ ಬಿಡ್ತೀರಾ ಅದವೇ ಡೇಂಜರ್ ಸಾಕು ಬಿಡಿ ಅಂಬೆ ಮಾತಾಡೋಣ ಶಿವಣ್ಣ ಗ್ಯಾಂಗ್ಸ್ಟರ್ ಗೆ ಹೀರೋಯಿನ್ ಇಟ್ತರ ಇರಲ್ವಾ ಇರ್ತಲವಾ ಈ ಸಿನಿಮಾದಲ್ಲಿ ಇರ್ತಾರೆ ಕارتಿಕ್ ಸರ್ ಶಿವಣ್ಣ ಇಸ್ अ బిಗ್ಗೆಸ್ಟ್ ಸೂಪರ್ ಸ್ಟಾರ್ ಇನ್ ಕನ್ನಡ ಇಂಡಸ್ಟ್ರಿ ಎಸ್ ಅಂಡ್ ವಿ ನೋ ದಟ್ ಯೆ ಆಟ್ ದಿ ಸೇಮ್ ಟೈಮ್ ವಿ ಆರ್ ವಿ ಹ್ಯಾವ್ ಅ lot of ಸೂಪರ್ ಸ್ಟಾರ್ಸ್ ಇನ್ ಕನ್ನಡ ಇಂಡಸ್ಟ್ರಿ ವೈ ಯು ಚೂಸ್ ದ ಸೂಪರ್ ಸ್ಟಾರ್ ಶಿವಣ್ಣ ಫಾರ್ ದಿಸ್ ಸ್ಕ್ರಿಪ್ಟ್ दिस स्क्रिप्ट इट इस कॅन बी डन बै शिवना ओनली सर फस्ट पायंट अँड सेकंड पायंटे ऐम अ ह्यूज फॅन ऑफ शिवना सर मै फस्ट एक्सपीरियन्स ऑफ शिवणे सर इस् शिंह मरी दू यू नो रेट हौ ओल्ड फिल्म इस इट अँड फ्रम दे फार्टी सेवन आवर्ट लेटर ऐ वाच द ओम अँड जोकि सो ಇಫ್ ಯು ಸೀ ದಟ್ ಅಂಡರ್ಸ್ಟ್ಯಾಂಡ್ ವಾಟ್ ಲೆವೆಲ್ ಆಫ್ ಬಟ್ ದರ್ಟರ್ ನೀಡ್ಸ್ ಐವಿಂಗ್ ದ ಪ್ರಾಮಿನ್ಸ್ ಒಂದು ಪ್ರಶ್ನೆ ಒಂದು ಪ್ರತಿಕ್ರಿಯೆ ಬೇಕು ಪ್ರಶ್ನೆ ಏನು ಅಂದ್ರೆ ನೀವು ಯಾವ ಸಿನಿಮಾ ಮಾಡ್ತಿದ್ದೀರಿ ಯಾವ್ದು ಮುಗಿಸ್ಕೊಂಡ್ರಿ ಅನ್ನೋ ಒಂದು ಕ್ಲಾರಿಟಿ ಬೇಕೀಗ ಅಂದರೆ ಇಲ್ಲಿವರೆಗೆ ಯಾವ ಸಿನಿಮಾ ಮಾಹಿತಿ ಈಗ ನಾಳೆಯಿಂದ ಇದು ಒನ್ ತರ್ಟಿ ಒನ್ ಸ್ಟಾರ್ಟ್ ಅಂದರೆ ಮುಂದೆ ಯಾವುದು ಅಂತ ಹೇಳಿ ಇಲ್ಲಿವರೆಗೆ ಯಾವ್ದು ಮುಗಿ ನನಗೆ ಗೊತ್ತಿಲ್ಲ ಅದು ಹೆಂಗೆ ಆಗುತ್ತೆ ಮುಗ್ದೆ ಬಿಕಾಸ್ ಲೆಕ್ಕಕ್ಕೆ ಸಿಗ್ತಿಲ್ಲ ನಮಗೆ ಲೆಕ್ಕ ಏನು ಗೊತ್ತ ಫಸ್ಟ್ ಇವಾಗ ರಣಗಲ್ ರಿಲೀಸ್ ಆಗುತ್ತೆ ಬ್ಯಾಳಿಸಿ ರಣಗಲ್ಲಿ ರಿಲೀಸ್ ಆಗುತ್ತೆ ಯಾಕೆಂದ್ರೆ ಮುಗೀತು ಅದು ಒಂದು ಸಾಂಗ್ ರಿಲೀಸ್ ಮಾಡುತ್ತೆ ಡಬ್ಬಿಂಗ್ ಇವಾಗ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ ಇಟ್ಸ್ ಗೋಯಿಂಗ್ ಆನ್ ನಡೀತಾ ಇದೆ ಕಡೆ ಹೇಳ್ತಾ ಇದ್ದೀವಿ ಆಲ್ಮೋಸ್ಟ್ ಬಿ ವಿ ಆರ್ ಪ್ಲಾನಿಂಗ್ ವಿರಿ ವಿ ಆರ್ ಪ್ಲಾನಿಂಗ್ ಆ ಡೇಟ್ ಅನೌನ್ಸ್ ಮಾಡಬೇಕು ಅನೌನ್ಸ್ ಅನೌನ್ಸ್ ಮಾಡ್ತಾ ಇದ್ದೀವಿ ಯಾಕೆ ಮ್ಯೂಸ್ ಎಲೆಟ್ರಿಗೂ ಟೈಮ್ ಕೇಳ್ತಾ ಇದ್ದಾರೆ ಕೊಡ್ತಾ ಇದ್ದೀವಿ ಇನ್ನೊಂದು ಬಂದ್ಬಿಟ್ಟು ಇದು ಫೋರ್ಟಿ ಫೈವ್ನೂ ನೆಕ್ಸ್ಟ್ ಮಂತು ವಿ ವೈನಿಂಗ್ ಕ್ಲೈಮ್ಯಾಕ್ಸ್ ಅದು ಒಂದು ಇಟ್ಸ್ ಅ ವೆರಿ ಬಿಗ್ ಕ್ಲೈಮ್ಯಾಕ್ಸ್ ಅದು ಇಟ್ಸ್ ನಾಟ್ ಅ ಈಸಿ ಕ್ಲೈಮ್ಯಾಕ್ಸ್ ವೆರಿ ಬಿಗ್ ಕ್ಲೈಮ್ಯಾಕ್ಸ್ ನಾನು ಉಪೇಂದ್ರ ರಾಜಭೀರ್ ಶೆಟ್ಟಿ ಮೂರು ಜನರು ಸೇರಬೇಕು ಉಪೇಂದ್ರ ಅವರು ಬಿಸಿ ಇದಾರೆ ಯು ಐ ಇಲ್ಲಿ ರಾಜಭೀರ್ ಶೆಟ್ಟಿ ಬೇರೆ ಸಿನಿಮಾದಲ್ಲಿ ಬಿಸಿ ಇದ್ದಾರೆ ಬಟ್ ಎಲ್ಲ ಸೇರಿಸಿ ಬಂದು ಸೆಪ್ಟೆಂಬರ್ಲಿ ವಿರ್ ಫಿನಿಶಿಂಗ್ ಅದು ರೆಡಿ ಆಗುತ್ತೆ ಈಗ ಸ್ಟಾರ್ಟ್ ಮಾಡಿದ್ದು ಒಂದು ಯಾವುದು ಉತ್ತರ ಕಂಡ ಸ್ಟಾರ್ಟ್ ಮಾಡಿದ್ರು ಅದು ಇಟ್ ಶುಡ್ ಸ್ಟಾರ್ಟ್ ಇದನ್ನು ಸಮ್ ಏನೋ ಪ್ರೊಡ್ಯೂಸರ್ ಬಂದ್ಬಿಟ್ಟು ಎಲ್ಲ ಸ್ಟಾರ್ಟ್ ಮಾಡೋಣ ಎಲ್ಲ ಡೇಟ್ಸು ಸಿಗಬೇಕು ಅದನ್ನು ಜನ ಆರ್ಟಿಸ್ಟ್ ಇದ್ದಾರೆ ಸೊ ಅವ್ರದ್ದು ಎಲ್ಲರದ್ದು ಜಾಯ್ನ್ ಮಾಡಬೇಕು ಅದಕ್ಕೂ ನಾನು ಅಕೊಮಡೇಟ್ ಮಾಡಬೇಕು ಅದು ಅಕೊಮಡೇಟ್ ಮಾಡ್ತೀನಿ ಅದು ನನ್ನ ಕರ್ತವ್ಯ ಡೋಂಟ್ ವರಿ ಅದು ಬರುತ್ತೆ ಅದನ್ನು ಮುಗಿಸ್ತೀನಿ ಯಾಕಂದ್ರೆ ಮೊದಲು ಸ್ಟಾರ್ಟ್ ಮಾಡಿದಾಗ ಮುಗಿಸ್ಲೇಬೇಕು ಯಾಕಂದ್ರೆ ಅದು ನನ್ನ ಕರ್ತವ್ಯ ನಾನು ಏನೇ ಸಿನಿಮಾ ಮಾಡ್ತಾ ಇದ್ರು ನಾನು ಹೆಂಗೆ ಅಡ್ಜಸ್ಟ್ ಮಾಡಬೇಕು ನಾನು ಮಾಡ್ತೀನಿ ಆ್ಯಂಡ್ ಒನ್ ಮೋರ್ ಫಿಲಮೆಸ್ ಅದೊಂದೇ ಸ್ಟಾರ್ಟ್ ಆಗಿರೋದು ಅಷ್ಟೇ ಅದು ಬಿಟ್ಟರೆ ಇವಾಗ ಸ್ಟಾರ್ಟ್ ಸ್ಟಾರ್ಟ್ ಇದ್ದೀನಿ ಇದರಲ್ಲಿ ನೀಟಾಗಿ ಐವ್ ಗಿವನ್ ದ ಡೇಟ್ಸ್ ಅವ್ರಿಗೆ ಆಲ್ಮೋಸ್ಟ್ ಎಲ್ಲೂ ತೊಂದರೆ ಕೊಡ್ತಾರೆ ಅಂತ ರೀತಿ ಕೊಟ್ಟಿದ್ದೀನಿ ದೇಲ್ ಫಿನಿಷನ್ಗೂ ಸೆಂಟ್ರಲ್ಲಿ ಬೈರವನ ಕೊನೆ ಪಾಠ ಡಿಸೆಂಬರ್ ಸ್ಟಾರ್ಟ್ ಇದ್ದೀನಿ ಅದರಿಂದ ಪ್ರಾಬ್ಲಮ್ ಇಲ್ಲ ಬೈರವನ ಕೊನೆ ಪಾಠ ಅದು ಕಂಪ್ಲೀಟ್ಲಿ ಕಾನ್ಸಂಟ್ರೇಟಿಂಗ್ ಓನ್ಲಿ ಒನ್ ದಾಟ್ ಸರಿ ಅಮ್ಮ ಗಾಡ್ ಗಾಡ್ನೋಸ್ ಇಲ್ಲಮ್ಮ ಏನಾದ್ರು ಸೇರಿ ಅದು ಅದೇ ಹೇಳಿದಾರಮ್ಮ ಏನ್ ತರ ಮಾಡ್ಬೇಕನ್ನೋದು ಅವ್ರಿಗೂ ಬಿಕಾಸ್ ಇಟ್ ಶುಡ್ ಪ್ರಾಪರ್ ಆಗಿ ಅದು ಬಂದು ಇದು ಅಟ್ರಾಕ್ಟ್ ಆಗ್ಬೇಕು ಅದಕ್ಕೋಸ್ಕರ ನೋಡ್ತಾ ಇದ್ದೀವಿ ಏನೇನೋ ಒಂದು ಸಿಂಗಲ್ ಲೈನಲ್ಲಿ ಇಟ್ಕೊಂಡ್ಬಿಡ್ಬೋದು ಅದು ಸಬ್ ಸುಖ ಬೇಕು ಅದಕ್ಕೋಸ್ಕರ ಅದರ್ವೈಸ್ ನಥಿಂಗ್ ಇವಾಗ ಓಕೆ ಕ್ಲಾರಿಟಿ ಸಿಗ್ತದೆ ಇಲ್ಲ ಅವ್ರಿಗಿಲ್ಲ ಹಾಂ ಒಂದು ಪ್ರತಿಕ್ರಿಯೆ ಕನ್ನಡದ ನಟರು ಕನ್ನಡ ಸಿನಿಮಾ ಮಾಡೋದ್ರ ಜೊತೆಗೆ ಹೊರಗಡೆಗೂ ಹೋಗ್ತಾ ಇದ್ದಾರೆ ಈಗ ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದೆ ಒಂದು ಎರಡು ಮೂರು ವರ್ಷದಿಂದ ಎರಡು ವರ್ಷದಿಂದ ಅಂತ ಹೇಳ್ಬೋದು ಬೇರೆ ಡೈರೆಕ್ಟ್ ಬೇರೆ ಡೈರೆಕ್ಟರ್ಸ್ ಇಲ್ಲಿಗೆ ಬಂದು ಸಿನಿಮಾ ಮಾಡ್ತಾ ಇದ್ದಾರೆ ಅದಕ್ಕೊಂದು ನಿಮ್ಮ ಒಂದು ಪ್ರತಿಕ್ರಿಯೆ ಇಟ್ಸ್ ಗುಡ್ ಅಲ್ಲಮ್ಮ ಒಂದು ಆರ್ಟ್ಗೆ ಬಂದ್ಬಿಟ್ಟು ಯಾವ ಲ್ಯಾಂಗ್ವೇಜಿಂದ ಬರ್ತಿರೋದು ಮುಖ್ಯ ಅಲ್ಲ Yeah, form of uh, scriptal Bharatanath book. Yeah. I think if they come out with a good script, it is challenging for our directors also to create newer scripts. But it's a good one, good, good, good thing only.